ಅಪರಾಧಿ ಅಪರಾಧಿನೇ ಯಾವಾಗ್ಲೇ ಕೋರ್ಟ್ನಲ್ಲಿ ಆಗೋವರೆಗೂ ಕೂಡ ಅಲ್ವಾ ಅಪರಾಧಿ ಟೈಮ್ ಆಗ್ಬಿಟ್ಟ ತಕ್ಷಣ ಅಪರಾಧ ಹೋಗ್ಬಿಡ್ತದ ಕಾನೂನು ಬರ್ತಿದ್ಯಾ ಅಪರಾಧಿ ಸಮಯ ಆದ ತಕ್ಷಣ ಕೋರ್ಟ್ ಅಪರಾಧ ಅದು ಹೋಗೋದಿಲ್ಲ ಅದು ನಾವು ಹೋಮ್ ಮಿನಿಸ್ಟ್ರು ಹಳೇ ಕೇಸ್ಗಳನ್ನೆಲ್ಲ ಸುತ್ತ ಮಾಡಿ ಅಂತ ಹೇಳಿದ್ದಾರೆ ಅವ್ರು ಅದಕ್ಕೋಸ್ಕರ ಹಳೆ ಕೇಸ್ನಲ್ಲಿ ಯಾರ್ಯಾರು ಇದ್ರು ಅವ್ರನ್ನ ವಿಚಾರ ಮಾಡಿದ್ದಾರೆ ಅಪರಾಧಿಗಳಿಗೆ ಗಬ್ಬರ ಕೊಡ್ತಾ ಇದ್ರು ಅವ್ರಿಗೆ ಬೀಚ ಸರ್ ಈಗ ಕೋರ್ಟ್ ಇಂದ ಸಮನ್ ಜಾರಿ ಆಗ್ತಾ ಇರ್ತಾರೆ ಸರ್ ಮೂರು ಸಮನ್ಸ್ ಆದ ನಂತರ ಅವ್ರನ್ನ ಕೋರ್ಟ್ ಗೆ ಪ್ರೊಡ್ಯೂಸ್ ಮಾಡ್ಬೇಕಾಗಿದೆ ಸರ್ ಮತ್ತೆ ಈ ಕೇಸಲ್ಲಿ ಯಾಕೆ ಸರ್ ಮೂವತ್ತು ವರ್ಷ ಮೂವತ್ತು ವರ್ಷ ಅನ್ನೋ ಪ್ರಶ್ನೆ ಇದೆ ಇಲ್ಲ ನನಗೆ ಯಾಕೆ ಅಂತ ಗೊತ್ತಿಲ್ಲ ಅಂತಾರ ಮಾಡಬೇಕು ಪೊಲೀಸ್ ಬಟ್ ಪೊಲೀಸ್ ಅವರು ಹೋಮ್ ಮಿನಿಸ್ಟ್ರಿ ಹೇಳಿದ್ರ ಅಂತ ಕೇಳಿದ್ದಾರೆ ಸರ್ ಕೋರ್ಟ್ ಎನ್ ಡಬ್ಲ್ಯೂ ಎನ್ ಜಾರಿ ಮಾಡಿರ್ತಾರೆ ಸರ್ ಅವಾಗ್ಲಿ ಮಾಡಬೇಕಾಗಿತ್ತಲ್ಲ ಸರ್ ಯಾಕೆ ಈಗ ಮಾಡಿದ್ರೆ ಅಂತ ತಪ್ಪೇನು ಈಗ ಮಾಡಿರೋದು ವಿಳಂಬ ಆಗಿರೋದು

ಕಾನೂನು ಏನು ಹೇಳ್ತಾರೆ ಅದನ್ನು ಸರ್ಕಾರ ಮಾಡ್ತದೆ ಸರ್ ಕೇಂದ್ರದಿಂದ ಇನ್ನೂ ಬರ ಪರಿಹಾರ ಏನು ಕೊಡ್ತಾ ಇಲ್ವ ಕೊಟ್ಟಿಲ್ಲ